ಈ saree ಹೇಗಿದೆ ಫ್ರೆಂಡ್ಸ್? ಈ saree ಯಾವಾಗ ಸೇಲ್ ಮಾಡೋದು ಅಂತ ನಾನು ನಿಮಗೆ ಲಿಂಕಲ್ಲಿ ಹೇಳ್ತೀನಿ. ನೋಡಿ, ಇದು ಸೇಮು ಫ್ಯಾನ್ಸಿ ಸಾರಿಯಲ್ಲಿ ಪಿಂಕ್ ಕಲರ್ saree, ಡಿಸೈನ್ ಸ್ವಲ್ಪ ಚೇಂಜ್ ಇದೆ, ಸೀಕ್ವೆನ್ಸ್ ವರ್ಕ್ ಇದೆ. ಇವಾಗ ಇನ್ನೊಂದು saree ಇದೆ, ಆ ಸಾರಿದು ತೋರಿಸ್ತೀನಿ. ಇದು ನೋಡಿದ್ರಲ್ಲ, ಇದೇನು ಚುಚ್ಚಲ್ಲ ನಿಮಗೆ, ಯಾಕಂದರೆ ನೋಡಿ ಈ ಕಡೆಯಿಂದ ಏನೂ ಇಲ್ಲ ನಿಮಗೆ ಸ್ಯಾರಿಯಲ್ಲಿ, ಇದು ಔಟ್ಸೈಡಿಂದ ನೋಡಬಹುದು ಕರೆಕ್ಟಾಗಿ. ಈಗ ಇನ್ನೊಂದು ಸ್ಯಾರಿನ ನಾನು ತೋರಿಸ್ತೇನೆ ನೋಡಿ. ಇದು ಬ್ಲೂ ಕಲರ್ saree, ಇದು ಸ್ಕೈ ಬ್ಲೂ ಕಲರಲ್ಲಿ ಬರ್ತದೆ. ಇದು ಸಹ ಸೇಮ್ ಅದೇ ತರನು ಸೀಕ್ವೆನ್ಸ್ ಬಂದು ಲೈಟ್ ವೆಯ್ಟ್ ಇದೆ ನೋಡಿ, ಏನು ಭಾರ ಏನು ಇಲ್ಲ, ಲೈಟ್ ವೆಯ್ಟ್ ಇದೆ. ಬ್ಲೂ ಕಲರ್ saree ನೋಡಿ, ಇದನ್ನು ಸೇಲ್ ಮಾಡ್ಬೇಕಂತ ಇದ್ದೀನಿ ನಾನು. ಯಾರೆಲ್ಲ ಇಂಟ್ರೆಸ್ಟ್ ಇದ್ದೀರಾ ಅವರು ಲೈವಿಗೆ ಬನ್ನಿ ನೋಡಿ. ನೋಡ್ತಾ ಇದ್ದೀರಾ ಫ್ರೆಂಡ್ಸ್? ಈ ಇವಾಗ ತೋರಿಸಿದಂತಹ ಇಷ್ಟು ಸಾರಿಗೆ ನೀವು ಯಾವುದೇ ಒಂದು ರೂಪಾಯಿ ಹಣವನ್ನು ಕೊಡುವಂತಹ ಅಗತ್ಯ ಇರುವುದಿಲ್ಲ. ಇದು ನಾನು ನಿಮಗೆ ಫ್ರೀಯಾಗಿ ಕೊಡ್ತಾ ಇರೋದು. ಡೆಲಿವರಿ ಚಾರ್ಜಸ್ಸನ್ನು ಮಾತ್ರ ನೀವು ಪೇ ಮಾಡಿದರೆ ಆಯಿತು.
ಏನಪ್ಪ ಡೈಲಿ ಸಾರಿನೇ ತೋರಿಸ್ತಾ ಇದ್ದಾರೆ ಅಂತ ಅಂದ್ಕೊಳ್ಬೇಡಿ. ಇವತ್ತು ಸಾರಿ ತೋರಿಸಿದ್ರೆ ನಾಳೆ ಕುರ್ತೀಸ್ ಇರ್ಬೋದು, ಮಕ್ಕಳ ಡ್ರೆಸ್ ಇರ್ಬೋದು, ಟಾಪ್ಸ್ ಇರ್ಬೋದು. ಈ ತರಹ ಡೈಲಿ ಒಂದೊಂದು ಒಂದೊಂದು ಕಾನ್ಸೆಪ್ಟಲ್ಲಿ ನಾನು ನಿಮ್ಮನ್ನು ಭೇಟಿಯಾಗಬೇಕಂತ ಇದ್ದೀನಿ. ಇಷ್ಟ ಇದ್ದವರು ಜಾಯಿನ್ ಆಗಬಹುದು, ವಿನ್ನರ್ ಆಗುವಂತಹ ಚಾನ್ಸನ್ನು ಪಡೆದುಕೊಳ್ಬಹುದು. ವಿನ್ನರ್ಸನ್ನು ನಾನು ಸದ್ಯದಲ್ಲಿ ಅನೌನ್ಸ್ ಮಾಡ್ತೀನಿ. ಲಾಸ್ಟ್ ಟೈಮ್ ಸಾರಿ ವಿನ್ನರ್ಸನ್ನು ಅನೌನ್ಸ್ ಮಾಡಿದ್ದೀನಿ. ಇದು ನನ್ನ ಸೆಕೆಂಡ್ ಗಿವ್ ಅವೇ ಕಾನ್ಸೆಪ್ಟ್ ಆಗಿದೆ. ಫಸ್ಟ್ ಗಿವ್ ಅವೇ ಕಾನ್ಸೆಪ್ಟಲ್ಲಿ ನಂದು ಕಂಪ್ಲೀಟ್ ಆಗಿದೆ, ಆದರೆ ನಾನು ಅದನ್ನು ಒಂದೇ ದಿವಸ ಇಟ್ಟಿದ್ದೆ. ಬಟ್ ಸೆಕೆಂಡ್ ಗಿವ್ ಅವೇ ಕಾನ್ಸೆಪ್ಟನ್ನು ನಾನೊಂದು ತ್ರೀ ಫೋರ್ ಡೇಸ್ ಇಡಬೇಕಂತ ಇದ್ದೀನಿ. ಯಾಕಂದರೆ ಕಾನ್ಸೆಪ್ಟ್ ಇದು ಲೈವ್ ಅಲ್ಲ. ಲಾಸ್ಟ್ ಟೈಮ್ ಇದ್ದಿದ್ದು ನಂದು live concept, live question answers ಇತ್ತು, ಆನ್ಸರ್ ಮಾಡಿ ಪಡ್ಕೊಂಡಿದ್ರು. ಬಟ್ ಈ ಟೈಮ್ ನಾನು ಇಟ್ಟಿರುವಂತಹದ್ದು ವಾಟ್ಸಪ್ ಸ್ಟೇಟಸಲ್ಲಿ ನನ್ನ ವಿಡಿಯೋನ ಹಾಕಿ ಶೇರ್ ಮಾಡಿ ಆ ಸ್ಕ್ರೀನ್ಶಾಟನ್ನು ನನಗೆ ಕಳಿಸ್ಬೇಕಾಗ್ತದೆ ನನ್ನ ಜಿಮೇಲ್ ಅಕೌಂಟಿಗೆ. ಜಿಮೇಲ್ ಅಕೌಂಟ್ ಬಂದು ನನ್ನ ವಿಡಿಯೋ ಡಿಸ್ಕ್ರಿಪ್ಷನಲ್ಲೂ ಇದೆ, ನನ್ನ ಲೈವ್ ಡಿಸ್ಕ್ರಿಪ್ಷನಲ್ಲೂ ಇದೆ, ಚೆಕ್ ಮಾಡಿ ನೋಡಿ.